ಇವತ್ತು ನಾವು ಭಾರತದಲ್ಲಿ ಡಿಪ್ಲೊಮಾ ಕೋರ್ಸ್ ಸಾಲಗಳ ಬಗ್ಗೆ ನಾವು ನೋಡೋಣ. ಇವತ್ತಿನ ದಿವಸ Education Loan ಅಂದರೆ ಡಿಪ್ಲೊಮಾ ಕೋರ್ಸ್ಗೆ ಎಷ್ಟು ಶಿಕ್ಷಣ ಸಾಲ ಪಡೆಯಬಹುದು, ಡಿಪ್ಲೊಮಾ ಕೋರ್ಸ್ ಓದಲು ಎಷ್ಟು ಶಿಕ್ಷಣ ಪಡೆಯಬಹುದು ಮತ್ತು ಮರುಪಾವತಿ ವಿಧಾನ ಹೇಗೆ, ಸಾಲವನ್ನು ಯಾವ ಥರ ಪಡಿಬೇಕು ಮತ್ತು ಅದನ್ನು ಯಾವ ಥರ ನಾವು ಮರುಪಾವತಿಯನ್ನು ಮಾಡಬಹುದು ಎಂಬ ಬಗ್ಗೆ ಸಂಪೂರ್ಣವಾಗಿ ಇದರಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಇಂದಿನ ದಿನಗಳಲ್ಲಿ ಹೆಚ್ಚುತ್ತಿರುವ ಶಿಕ್ಷಣ ವೆಚ್ಚವನ್ನು ಗಮನಿಸಿದರೆ ಶಿಕ್ಷಣ ಸಾಲವು ವಿಶೇಷವಾಗಿ ಆರ್ಥಿಕವಾಗಿ ದುರ್ಬಲರಾಗಿರುವ ವಿದ್ಯಾರ್ಥಿಗಳಿಗೆ ದೊಡ್ಡ ಬೆಂಬಲವಾಗಿದೆ. ಪದವಿ ಕೋರ್ಸ್ಗಳಿಗೆ ಮಾತ್ರವಲ್ಲ, ಈಗ ಡಿಪ್ಲೊಮಾ ಕೋರ್ಸ್ಗಳಿಗೂ ಶಿಕ್ಷಣ ಸಾಲ ಸುಲಭವಾಗಿ ಲಭ್ಯವಾಗಿದೆ. ಅಂದರೆ ಮೊದಲಿಗೆಲ್ಲ ಪದವಿ ಕೋರ್ಸ್ಗಳಿಗೆ ಶಿಕ್ಷಣ ಸಾಲ ದೊರಕುತ್ತಿತ್ತು, ಇವಾಗ ಡಿಪ್ಲೊಮಾ ಕೋರ್ಸ್ಗಳಿಗೂ ಶಿಕ್ಷಣ ಸಾಲವೂ ಲಭ್ಯವಾಗಿದೆ. ಮತ್ತು ನೀವು ಸರ್ಕಾರಿ ಅಥವಾ ಖಾಸಗಿ ಸಂಸ್ಥೆಯಿಂದ ಡಿಪ್ಲೊಮಾ ಕೋರ್ಸ್ ಮಾಡಲು ಬಯಸಿದರೆ ಈ ಸುದ್ದಿ ನಿಮಗಾಗಿ ಮತ್ತು ತುಂಬ ಸಹಾಯವಾಗಲಿದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ಯಾವ ಡಿಪ್ಲೊಮಾ ಕೋರ್ಸ್ಗಳಿಗೆ ಸಾಲ ಪಡೆಯಬಹುದು ಇದರ ಬಗ್ಗೆ ನೋಡುವುದಾದರೆ, ಶಿಕ್ಷಣ ಸಾಲಗಳು ಕೇವಲ ಇಂಜಿನಿಯರಿಂಗ್ ಅಥವಾ ವೈದ್ಯಕೀಯದಂತಹ ಪದವಿಗಳಿಗೆ ಸೀಮಿತವಲ್ಲ. ಈಗ ಬ್ಯಾಂಕುಗಳು ತಾಂತ್ರಿಕ, ತಾಂತ್ರಿಕೇತರ, ವೃತ್ತಿಪರ ಮತ್ತು ಕೌಶಲ್ಯ ಆಧಾರಿತ ಡಿಪ್ಲೊಮಾ ಕೋರ್ಸ್ಗಳಿಗೂ ಸಾಲವನ್ನು ನೀಡುತ್ತವೆ. ಇವಾಗ ಡಿಪ್ಲೊಮಾ ತಾಂತ್ರಿಕ ಮತ್ತು ತಾಂತ್ರಿಕೇತರ ವೃತ್ತಿಪರ ಕೌಶಲ್ಯ ಆಧಾರಿತ ಡಿಪ್ಲೊಮಾ ಕೋರ್ಸ್ಗಳಿಗೂ ಲೋನನ್ನು ಈಗ ಸಾಲವನ್ನು ಕೊಡುತ್ತವೆ. ನೀವು I T I, polytechnic, hotel ನಿರ್ವಹಣೆ, ಛಾಯಾಗ್ರಹಣ, ಫ್ಯಾಷನ್ ಡಿಸೈನಿಂಗ್ ಅಥವಾ ಯಾವುದೇ ಇತರೆ ಅಲ್ಪಾವಧಿಯ ವೃತ್ತಿಪರ ಡಿಪ್ಲೊಮಾ ಕೋರ್ಸನ್ನು ಅಧ್ಯಯನ ಮಾಡಲು ಬಯಸುತ್ತೀರಾ? ಸಾಲಗಳು ಲಭ್ಯವಿದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ನೀವು ಎಷ್ಟು ಸಾಲ ಪಡೆಯಬಹುದು ಎಷ್ಟು ಸಾಲ ಪಡೆಯಬಹುದು ಎಂಬುದರ ನೋಡುವುದಾದರೆ, ನೀವು ಭಾರತದಲ್ಲಿ ಡಿಪ್ಲೊಮಾ ಕೋರ್ಸ್ ಮಾಡುತ್ತಿದ್ದರೆ ಬ್ಯಾಂಕುಗಳು ನಿಮಗೆ ಐವತ್ತು ಸಾವಿರದಿಂದ ಏಳು ಪಾಯಿಂಟ್ ಐದು ಲಕ್ಷ ರೂಪಾಯಿಗಳವರೆಗೆ ಸಾಲವನ್ನು ನೀಡಬಹುದಾಗಿರುತ್ತದೆ. ಮತ್ತು ವಿದೇಶಗಳಲ್ಲಿ ಡಿಪ್ಲೊಮಾ ಕೋರ್ಸ್ಗಳಿಗೆ ಈ ಮೊತ್ತವು ಇಪ್ಪತ್ತು ಲಕ್ಷ ರೂಪಾಯಿ ಅಥವಾ ಅದಕ್ಕಿಂತ ಹೆಚ್ಚಾಗಬಹುದಾಗಿರುತ್ತದೆ. ಆದರೆ ಕೋರ್ಸ್ ಮತ್ತು ಸಂಸ್ಥೆಯು ಮಾನ್ಯತೆ ಪಡೆದಿದ್ದರೆ ಮಾತ್ರವಾಗಿರುತ್ತದೆ.
ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ಸಾಲದ ಮೊತ್ತವು ಯಾವ ಅಂಶಗಳನ್ನು ಅವಲಂಬಿಸಿರುತ್ತದೆ? ಅಂದರೆ ನಿಮ್ಮ ಸಾಲವನ್ನು ನೀವು ತಗೋಬೇಕಾದರೆ ಯಾವ ಅಂಶಗಳನ್ನು ಅವಲಂಬಿಸಿರುತ್ತದೆ ನೋಡುವುದಾದರೆ, ಫಸ್ಟ್ ಪಾಯಿಂಟ್, ಒಟ್ಟು ಕೋರ್ಸ್ ಶುಲ್ಕ ಮತ್ತು ಜೀವನ ವೆಚ್ಚಗಳು, ಪುಸ್ತಕಗಳು ಮತ್ತು ಉಪಕರಣಗಳು ಆಗಿರ್ತವೆ. ಇನ್ನು ನೆಕ್ಸ್ಟ್ ಸಂಸ್ಥೆಯ ಮನ್ನಣೆ ಮನ್ನಣೆ ಆಗಿರುತ್ತದೆ ಮತ್ತು ವಿದ್ಯಾರ್ಥಿಯ ಹಿಂದಿನ ಶೈಕ್ಷಣಿಕ ದಾಖಲೆಗಳು ಬೇಕಾಗುತ್ತದೆ. ಖಾತರಿದಾರ ಅಥವಾ ಸಹ ಸಹಿದಾರರ ಆರ್ಥಿಕ ಸ್ಥಿತಿಯನ್ನು ನೋಡಲಾಗುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ಯಾವುದೇ ಗ್ಯಾರಂಟಿ ಅಥವಾ ಭದ್ರತೆಯನ್ನು ನೀಡಬೇಕಾಗುತ್ತದೆಯೇ? ಅಂದರೆ ನೀವು ಒಂದು ಸಂಸ್ಥೆಯಲ್ಲಿ ಲೋನನ್ನು ತಗೋಬೇಕಂದ್ರೆ ಯಾವುದೇ ಗ್ಯಾರಂಟಿ ಅಥವಾ ಭದ್ರತೆಯನ್ನು ನೀಡಬೇಕಾಗುತ್ತದೆ ಎಂಬುದರ ಬಗ್ಗೆ ನೋಡುವುದಾದರೆ, ಫಸ್ಟು ನಾಲ್ಕು ಲಕ್ಷ ರೂಪಾಯಿವರೆಗಿನ ಸಾಲಗಳಿಗೆ ಯಾವುದೇ ಭದ್ರತೆ ಅಗತ್ಯವಿರುವುದಿಲ್ಲ. ಅಂದರೆ ನಾಲ್ಕು ಲಕ್ಷದ ಒಳಗಡೆ ಇರುವ ಸಾಲಗಳಿಗೆ ಭದ್ರತೆ ಇರುವುದಿಲ್ಲ. ನೆಕ್ಸ್ಟು ನಾಲ್ಕು ಲಕ್ಷದಿಂದ ಏಳು ಪಾಯಿಂಟ್ ಐದು ಲಕ್ಷದವರೆಗಿನ ಸಾಲಗಳಿಗೆ ಪೋಷಕರು ಅಥವಾ ಖಾತೆದಾರರ ಖಾತರಿ ಅಗತ್ಯವಿರುತ್ತದೆ, ಅಂದರೆ ಪೋಷಕರ ಅಗತ್ಯವಿರುತ್ತದೆ. ಇನ್ನು ನೆಕ್ಸ್ಟ್ ಸೆವೆನ್ ಪಾಯಿಂಟ್ ಫೈವ್ ಲಕ್ಷಗಿಂತ ಹೆಚ್ಚಿನ ಸಾಲಗಳಿಗೆ, ಅಂದರೂ ಏಳುವರೆ ಲಕ್ಷಕ್ಕಿಂತ ಹೆಚ್ಚಿನ ಸಾಲಗಳಿಗೆ ಕೆಲವು ಬ್ಯಾಂಕುಗಳ ಮೇಲಾಧಾರವನ್ನು ಕೇಳಬಹುದಾಗಿರುತ್ತದೆ. ಅಂದರೆ ಉದಾಹರಣೆಗೆ ಭೂಮಿ, ಮನೆ, ಎಫ್ ಡಿ ಇತ್ಯಾದಿ ಅಂತವು ಕೇಳಬಹುದಾಗಿರುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ಬಡ್ಡಿ ದರ ಮತ್ತು ಮರುಪಾವತಿ ವಿಧಾನ. ಬಡ್ಡಿ ದರ ಮತ್ತು ಮರುಪಾವತಿಯ ವಿಧಾನವನ್ನು ಯಾವ ಥರ ಇರುತ್ತೆ ನೋಡುವುದಾದರೆ, ಡಿಪ್ಲೊಮಾ ಕೋರ್ಸ್ಗಳ ಸಾಲದ ಬಡ್ಡಿ ದರವು ಸಾಮಾನ್ಯವಾಗಿ ಬ್ಯಾಂಕನ್ನು ಅವಲಂಬಿಸಿ ಶೇಕಡ ಒಂಬತ್ತರಿಂದ ಹದಿನಾಲ್ಕರ ನಡುವೆ ಇರುತ್ತದೆ. ಇನ್ನು ನೆಕ್ಸ್ಟು ಕೋರ್ಸ್ ಮುಗಿದ ಆರು ತಿಂಗಳಿಂದ ಒಂದು ವರ್ಷದ ನಂತರ ಸಾಲ ಮರುಪಾವತಿ ಪ್ರಾರಂಭವಾಗುತ್ತದೆ. ಅಂದರೆ ಕೋರ್ಸ್ ಮುಗಿದ ನಂತರ ಆರು ತಿಂಗಳಿಂದ ಒಂದು ವರ್ಷದ ನಂತರ ಮರುಪಾವತಿ ಸಾಲ ಪ್ರಾರಂಭವಾಗುತ್ತದೆ. ಮತ್ತು ಇ ಎಮ್ ಐ ಮರುಪಾವತಿ ಅವಧಿ ಸಾಮಾನ್ಯವಾಗಿ ಐದರಿಂದ ಏಳು ವರ್ಷಗಳು ಇರುತ್ತವೆ. ಅಂದರೆ ಐದು ವರ್ಷದಿಂದ ಏಳು ವರ್ಷಗಳವರೆಗೆ ಇರುತ್ತದೆ ಮರುಪಾವತಿ ಅವಧಿ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ಸಾಲಕ್ಕೆ ಅರ್ಜಿ ಸಲ್ಲಿಸುವುದು ಹೇಗೆ? ಯಾವ ಥರ ನೀವು ಸಾಲಕ್ಕೆ ಅರ್ಜಿ ಸಲ್ಲಿಸುವುದು ನೋಡುವುದಾದರೆ, ನಿಮ್ಮ ಹತ್ತಿರದ ಬ್ಯಾಂಕ್ ಖಾತೆಗೆ ಭೇಟಿ ನೀಡಿ ಅಥವಾ ಬ್ಯಾಂಕಿನ ವೆಬ್ಸೈಟ್ನಲ್ಲಿ ಅರ್ಜಿ ಸಲ್ಲಿಸಿ. ನಂತರ ಕೋರ್ಸ್ ಪ್ರವೇಶ ಪತ್ರ, ಶುಲ್ಕ ರಚನೆ, ಗುರುತಿನ ಚೀಟಿ, ವಿಳಾಸ ಪುರಾವೆ, ಅಂಕಪಟ್ಟಿ ಮುಂತಾದ ದಾಖಲೆಗಳನ್ನು ಆ ಲಿಂಕ್ನಲ್ಲಿ ನೀವು ಅಪ್ಲೋಡ್ ಮಾಡಬೇಕಾಗುತ್ತದೆ. ಇನ್ನು ನೆಕ್ಸ್ಟ್ ನಿಮ್ಮ ದಾಖಲೆಗಳನ್ನು ಪರಿಶೀಲಿಸಿದ ನಂತರ ಬ್ಯಾಂಕ್ ಸಾಲವನ್ನು ಅನುಮೋದಿಸುತ್ತದೆ. ನೀವೇನು ದಾಖಲೆಗಳನ್ನು ಅದರಲ್ಲಿ ಅಪ್ಲೋಡ್ ಮಾಡಿರ್ತೀರಲ್ಲ, ಆ ದಾಖಲೆಗಳನ್ನು ಪರಿಶೀಲಿಸಿದ ನಂತರ ನೀವು ಅರ್ಜಿಯನ್ನು ಸಲ್ಲಿಸಿದ ಬ್ಯಾಂಕ್ಗಳು ನಿಮಗೆ ಲೋನನ್ನು ಅನುಮೋದಿಸುತ್ತದೆ. ಇನ್ನು ಇದೇ ತರಹದ ಮತ್ತಷ್ಟು ಉದ್ಯೋಗಕ್ಕೆ ಸಂಬಂಧಿಸಿದ ಸುದ್ದಿಗಳನ್ನು ಓದಲು ನಿಮ್ಮ Jobs & Education Updates ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
Yeah.